ಜನರಲ್ಲಿ ಜಾಗೃತಿಯನ್ನು ಮೂಡಿಸುವುದರ ಸಲುವಾಗಿ, ಅದರಲ್ಲಿಯೂ ಕೂಡ ನಾಮದೇವ ಸಿಂಪಿ ಸಮಾಜದ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಇವತ್ತು ಈ ಒಂದು ಸುದ್ದಿಗೋಷ್ಠಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಕರ್ನಾಟಕ ರಾಜ್ಯ ಸರ್ಕಾರವು ಹಿಂದುಳಿದ ವರ್ಗದ ಮತ್ತೆ ಜಾತಿ ಗಣತಿಯನ್ನಾಗಲಿ ವೃತ್ತಿಯ ಬಗ್ಗೆ ಆಗಲಿ ಸುಮಾರು ಒಂದು 60 ಪ್ರಶ್ನೆಗಳನ್ನು ಕೇಳಲಿಕ್ಕೆ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಮನೆ ಮನೆಗೆ ಬರ್ತಾ ಇದ್ದಾರೆ. ಈ ಹಿಂದೆ 1984ರಲ್ಲಿ ಎಲ್.ಜೆ. ಹಾವನೂರವರು ನಾಮದೇವ ಸಿಂಪಿ ಸಮಾಜವನ್ನು ಹಿಂದುಳಿದ ವರ್ಗ ಪ್ರವರ್ಗ 2 ಯಲ್ಲಿ ಸೇರಿಸಿ ಎಲ್ಲ ನಮ್ಮ ನಾಮದೇವ ಸಿಂಪಿ ಸಮಾಜ ಬಾಂಧವರು ನಾಮದೇವ ಸಿಂಪಿ ಅಂತ ಜಾತಿ ಕಾಲದಲ್ಲಿ ಬರ್ಸ್ಬೇಕು, ಧರ್ಮನಲ್ಲಿ ಹಿಂದೂ ಅಂತ ಬರ್ಸ್ಬೇಕು. ನಮ್ಮ ವೃತ್ತಿ ಅಂತ ಕೇಳಿದ್ರೆ ದರ್ಜಿ, ನಾವೆಲ್ಲ ದರ್ಜಿಗಳು ಮತ್ತು ನೇಕಾರಿಕೆ ನಮ್ಮ ಮೂಲ ಕಸಬಾಗಿತ್ತು. ಈ ರೀತಿಯಾಗಿ ಬರಿಬೇಕು ಅಂತಂದು ಹೇಳಿ ಸ್ವಲ್ಪ ಬರೀರಿ ಅಂತಂದು ಹೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀನಿ. ಧನ್ಯವಾದಗಳು ಸರ್, thank you. ಇದೆ ಹಲವಾರು ಹೆಸರು, ಈ ರಂಗಾರೆ, ನೀಲ್ಗಾರು, ಕೆಲವೊಬ್ಬರು ಸಿಂಪಿ, ಕೆಲವೊಬ್ರು ಸಸಾಸಿ ಅಂತ ಬರ್ತಾರೆ, ಸಿಂಪಿ ಅಂತ ಬರ್ತಾರೆ, ಕೆಲವೊಬ್ರು ನಾಮದೇವ. ಎಲ್ಲಾ ಜಿಲ್ಲೆಯಲ್ಲಿ ಜನ ಇದೆ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದ. ಅಂದ್ರೆ ದರ್ಜಿಗಳು ಅಂದ್ರೆ ನೀವು ಎಲ್ಲಾ ಊರಿನಲ್ಲಿ ನೀವು ನೋಡ್ಬೋದು. ಅರ್ಬಿ ಹೊಲಿಯೋರಂದ್ರೆ ನೀವು ಬಟ್ಟೆ ಹೊಲಿಬೇಕಂದ್ರ
ರಾಜ್ಯದಲ್ಲಿ ನಿಮ್ಗೆ ಜಸ್ಟಿಸ್ ಸಿಕ್ಕಿದ್ಯಾ ಈ 2A ಅಂತ, ಆ ಥರ 2A.
ನಾವು ಹೋರಾಟ ಮಾಡ್ಬೇಕು, ಎಲ್ಲರ ಜೊತೆಗೆ ಹೋರಾಟ ಮಾಡ್ಬೇಕು. ನಾವು ಹಿಂದುಳಿದ ವರ್ಗ ಹುಟ್ಟಿರೋದ್ರಿಂದ ನಾವು ಹೋರಾಟ ಮಾಡೇ ತಗೋಬೇಕು. ಎಲ್ಲ ಏನ ತಗೋಬೇಕಾದ್ರೂ ಕೇಳೇ ತಗೋಬೇಕು. ಇವತ್ತುವರೆಗೂ ನಮ್ಮ ನಾಮದೇವ ಸಿಂಪಿ ಸಮಾಜದ ಯಾರು MLA ಆಗಲಿ MLC ಆಗಲಿ ಯಾರು ಇಲ್ಲ, ಯಾರೊಬ್ಬ ನಿಗಮ ಮಂಡಳಿ ಅಧ್ಯಕ್ಷರಾಗಿಲ್ಲ. ಅಂದ್ರೆ ಅಷ್ಟು ಹಿಂದುಳಿದ್ಬಿಟ್ಟಿದ್ದೇವೆ. ಅಂದ್ರೆ ಎಲ್ಲ ಸಾಲ ಮೂಲ ಮಾಡಿ ಅದು ಕಟ್ಟೇವಿ. ಈಗ ಒಂದು ಸಭಾಭವನ ಕಟ್ಟೋದು ಬಹಳ ದುಸ್ತರ. 17% ಅಷ್ಟೇ ನಮ್ಗೆ ಹಿಂದುಳಿದ ವರ್ಗದೊಳಗೆ 17% ಅಷ್ಟೇ ಇರೋದ್ರಿಂದ ಅದ್ರೊಳಗೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ನಾವು.
2A ನಲ್ಲಿ ನಮ್ಮ ಹೋರಾಟ ಪ್ರಾರಂಭದಿಂದಲೂ ಇತ್ತು. 9 ಪ್ರವರ್ಗಗಳು ಏನು ಸರ್ಕಾರ ಮಾಡಿಕೊಟ್ಟಿದೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗ ಆಯೋಗ. ಈಗ ನೀವು ಒಳ ಮೀಸಲಾತಿಯನ್ನು ಜಾರಿ ತಂದು ಒಂದು ಸ್ಪಷ್ಟವಾದಂತಹ ಜನಸಂಖ್ಯೆಯನ್ನ ಆಧಾರದ ಮೇಲೆ ನಮ್ಮ ಮೀಸಲಾತಿ ವರ್ಗೀಕರಣ ಆಗಬೇಕು ಅನ್ನೋದು ಸುಪ್ರೀಂ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಇದುವರೆಗೂ ದೇಶದಲ್ಲಿ ಜಾತಿ ಗಣತಿ ಜನದ ಗಣತಿಯನ್ನ 1951ರ ನಂತರ ಇದುವರೆಗೂ ಪ್ರತಿ 10 ವರ್ಷಕ್ಕೊಮ್ಮೆ ಜಾತಿ ಗಣತಿ ಜನಗಣತಿ ಮಾಡಬೇಕು ಅನ್ನೋದು ಸಂವಿಧಾನ ಬಂದಂತ ಹಕ್ಕನ್ನ ಇದುವರೆಗೂ ನಮ್ಮ ಭಾರತ ಸರ್ಕಾರ ಮಾಡಿರಲಿಲ್ಲ.
51ರ ನಂತರ 61, 71, 80 ಚಾಲನೆ ಕೊಡ್ತೀವಿ, ಇಡೀ ದೇಶಾದ್ಯಂತ ನಾವು ಮಾಡ್ತೀವಿ ಅಂತ. ರಾಜ್ಯ ಸರ್ಕಾರನೂ ನಾವು ಅದಕ್ಕೆ ಪೂರಕವಾಗಿ ಹೊರಟಿದೆ. ಹಿಂದುಳಿದ ವರ್ಗ ಆಯೋಗದ ಇವತ್ತು ಸಾಮಾಜಿಕ ಸಮೀಕ್ಷೆ ಮತ್ತು ಶೈಕ್ಷಣಿಕ ಸಮೀಕ್ಷೆ ಏನ್ ಮಾಡಕ್ ಹೊರಟಿದೆ, ಅದರಲ್ಲಿ ಒಳ ಮೀಸಲಾತಿಗೆ ಏನೆಲ್ಲ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ವರ್ಗೀಕರಣ ಆಗಬೇಕು ಮೀಸಲಾತಿ ಅಂತಿದೆ. ನಮ್ಮ ಜನಸಂಖ್ಯೆ ಏನಿದೆ, ಅಲ್ಪಸಂಖ್ಯಾತರಿದ್ದೀವಿ, ನಮಗ್ ಸಿಗ್ಬೇಕಾದಂತ ಹಕ್ಕನ್ನ ಕೊಡಿ, ನಾವು ಸಹ 2A ನಲ್ಲಿ ಬರ್ತೀವಿ. 2A ನಲ್ಲಿ ಕರ್ನಾಟಕದ ಸರ್ಕಾರದಲ್ಲಿ 202 ಜಾತಿಗಳನ್ನ ಈಗಾಗಲೇ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಅದರಲ್ಲಿ 2B, 3B, CBನೂ ಇದೆ. ಎಲ್ಲೋ ಒಂದು ಕಡೆ ಬೇರೆ ಬೇರೆ ಲೇಬಲ್ಗಳನ್ನ ಅಂಟಿಸಿ 2A ಸೇರಿಸಿ ಅದರಲ್ಲಿ ಎಲ್ಲೋ ಸಣ್ಣ ಪ್ರಮಾಣದಲ್ಲಿ ಇರ್ತಕ್ಕಂಥ ನಮ್ಮಂತ ಅಲ್ಪ ಸಮುದಾಯದವರಿಗೆ ಅನ್ಯಾಯ ಆಗಬಾರ್ದು ಅನ್ನೋಕ್ಕೋಸ್ಕರ ನಮ್ಮ ನಾಮದೇವ ಶಿಂಪಿಯನ್ನ ಇಡೀ ರಾಜ್ಯಾದ್ಯಂತ ನಮ್ಮ ಬಂಧುಗಳು ಸ್ಪಷ್ಟವಾಗಿ ನಮೂದನೆ ಮಾಡಿ ಆ ಮೂಲಕ ನಮ್ಮಲ್ಲಿರ್ತಕ್ಕಂಥ 6.5-7 ಲಕ್ಷ ಜನಸಂಖ್ಯೆ ಏನಿದೆ ಅದಕ್ಕೆ ಸಿಗಬೇಕಾದಂಥ ಮೂಲಭೂತ ಸೌಕರ್ಯ ಮೀಸಲಾತಿಯನ್ನ ಪ್ರಾಮಾಣಿಕವಾಗಿ ಸರ್ಕಾರ ಕೊಡಬೇಕು. ನಮ್ಗೇನ್ ಬರುತ್ತೆ ನಮ್ಮ ಪಾಲು ನಮ್ಮ ಸಮಾಜಕ್ಕೆ ಸಿಗ್ಬೇಕು ಅನ್ನೋಕ್ಕೋಸ್ಕರ ನಮ್ಮ ಅಧ್ಯಕ್ಷ ನಾರಾಯಣ್ ಕೋರ್ಪಡೆಯವರು ಇಡೀ ರಾಜ್ಯಾದ್ಯಂತ ಪ್ರಧಾನ ಕಾರ್ಯದರ್ಶಿ ಮುರಳೀಧರ ಹಾಸಲ್ಕರ್ ನಮ್ಮ ತಂಡ ಅವೇರ್ನೆಸ್ ಮೂಡಿಸುವಂತ ವ್ಯವಸ್ಥೆಯನ್ನ, ಯಾಕಂದ್ರೆ ನಾವು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ತೀರಾ ಹಿಂದುಳಿದಂತ ಜನ. ಇತ್ತೀಚೆಗೆ ನಾವು ಮುಂದೆ ಬರ್ತಾ ಇದ್ದಾರೆ, ಸ್ವಲ್ಪ ವಿದ್ಯಾವಂತರಾಗ್ತಾ ಇದ್ದಾರೆ. ಯಾಕಂದ್ರೆ ಟೈಲರಿಂಗ್ ವೃತ್ತಿ ಮಾಡ್ತಿದ್ರು ಮನೆಯಲ್ಲಿ ಒಂದು ಹಂತಕ್ಕೆ ಗಂಡು ಮಕ್ಕಳು SLC ಆದ ತಕ್ಷಣ ನೀವು ಟೈಲರಿಂಗ್ ವೃತ್ತಿನ ಮಾಡು ಅನ್ನುವಂಥ ಬಟ್ಟೆ ಹೊಲಿಯೋ ಕೆಲಸಕ್ಕೆ ಹೋಗುವ ಅನ್ನೋದು ಒಂದು ಪ್ರೊಸೀಡಿಂಗ್ ಆಗೋಗಿತ್ತು. ಅದಾದ ನಂತರ ಇತ್ತೀಚೆಗೆ ಒಂದು 20 ವರ್ಷಗಳ ನಂತರ ಒಂದು ಶೈಕ್ಷಣಿಕವಾಗಿ ಸ್ವಲ್ಪ ಓದಿಸ್ಬೇಕು ನಮ್ಮ ಮಕ್ಕಳನ್ನ ಅನ್ನುವಂಥ ಒಂದು ಜಾಗೃತಿ ನಮ್ಮ ಸಮಾಜದಲ್ಲಿ ಏನ್ ಮೂಡಿದೆ, ಅದಕ್ಕೆ ಪೂರಕವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳೆಲ್ಲ ಈ ಒಂದು ಮೀಸಲಾತಿ ಸರಿಯಾದ ಸಂದರ್ಭದಲ್ಲಿ ಸರ್ಕಾರ ಮಾಡಿಕೊಟ್ಟಿರ್ತಕ್ಕಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ನಮ್ಮ ಸಮಾಜಕ್ಕೆ ಸಿಗಬೇಕಾದಂತಹ ಸವಲತ್ತು ಇದು ಮೂಲಭೂತವಾದಂತಹ ಹಕ್ಕು. ಇದನ್ನ ಪಡೆಯಬೇಕು ಅಂದ್ರೆ ನಮ್ಮ ಜನಸಂಖ್ಯೆ ರಾಜ್ಯದಲ್ಲಿ ಎಷ್ಟು ಜನ ಇದೀವಿ ಅನ್ನೋದನ್ನ ನಿರ್ದಿಷ್ಟವಾಗಿ ನಾವು ಕೊಡಬೇಕು ಅನ್ನೋಕ್ಕೋಸ್ಕರ ನಮ್ಮ ಸಮಾಜದ ಬಂಧುಗಳಿಗೆ ರಾಜ್ಯಾದ್ಯಂತ ಅವೇರ್ನೆಸ್ ಮೂಡಿಸಬೇಕು. ಅವರು ಕೇಳುವಂತ ಪ್ರಶ್ನೆಗೆ ಸ್ಪಷ್ಟವಾದ ಉತ್ತರವನ್ನ ಕೊಡಬೇಕು ಅನ್ನೋಕ್ಕೋಸ್ಕರ ಈ ಮೂಲಕ ತಮ್ಮ ಮೂಲಕ ಇಡೀ ರಾಜ್ಯಾದ್ಯಂತ ನಮ್ಮ ಸಮಾಜ ಬಾಂಧವರಿಗೆ ಜಾಗೃತಿ ಮೂಡಿಸಲಿ ಅನ್ನೋಕ್ಕೋಸ್ಕರ ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ನಾರಾಯಣ ಕೋರ್ಪಡೆ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮೆಲ್ಲರ ಮುಖೇನ ಪ್ರಸ್ತಾಪ ಮಾಡ್ತಾ ಇದ್ದಾರೆ.
ಈಗಾಗಲೇ ನಮ್ಮ ಸಮಾಜದ ಮೀಟಿಂಗ್ಗಳನ್ನು ಕರೆದು ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಸ್ಟೆಪ್ಸ್ಗಳನ್ನು ನಾವು ತಗೊಂಡೇವಿ. ಇದೇ ತರಹ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಸಾಧ್ಯ ಆದಷ್ಟು ಸ್ಥಳಗಳಿಗೆ, ಮುಖ್ಯ ಮುಖ್ಯ ಸ್ಥಳಗಳಿಗೆ ಹೋಗಿ ಮೀಟಿಂಗ್ಗಳನ್ನು ಮಾಡಿ ಯಾವುದೇ ಗಣತಿಯ ವ್ಯಕ್ತಿಗಳು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಮನೆಯಲ್ಲಿ ಗಂಡು ಮಕ್ಕಳು ಇರಲಿ ಹೆಣ್ಮಕ್ಳು ಇರಲಿ ಯಾರೇ ಇದ್ರೂ ಕೂಡ ನಾವು ನಾಮದೇವ ಸಿಂಪಿ ಅಂತ ಬರೆಸ್ರಿ ಅಂತ ತಿಳ್ಕೊಂಡು ಸಂದೇಶ.